Sir Gaviyappa sir please, ನಾನು ಪ್ಲೀಸ್ ಹೇಳ್ತೀನಿ, ನೀವು ಈ ರೀತಿ ದ್ವೇಷದ ರಾಜಕೀಯ ಮಾಡ್ತಾ ಇದ್ದೀರಿ ನೀವು. ಹಾ ಮತ್ತೆ ಹೌದು, ಮತ್ತೆ ನೀರ್ ನೀರ್ ಅಲ್ಲ ಸರ್, ನೀವು ನೀ- ಅಲ್ಲಲ್ಲ ಅಲ್ಲಲ್ಲ ನೀವು ಬಂದಾಗ ನಾವು ನೀ ಅಲ್ಲ ಸರ್, ನೀವು ಬ- ಅಲ್ಲಲ್ಲ ನೀವು ಬಿಟ್ಟಾಗ ಟ್ಯಾಂಕರ್ ನಾವು ಬಿಟ್ಟಿಲ್ಲ, ನಾವು ಬಿಟ್ಟಿಲ್ಲ. ನಿಮ್ಮ ಫೋಟೋಗಳು ಹಾಕೊಂಡು ಬಿಟ್ಟಿದಾಗ ನಾವೇನು ಬೇಡ ಅಂತ ಹೇಳಿದ್ವ್ಯಾ? ಅಲ್ಲ ನೀವು ಅಲ್ಲಲ್ಲ ನಿಮ್ಮ ಟ್ಯಾಂಕರ್ಗಳು ನಿಮ್ಮ ಫೋಟೋಗಳು ಹಾಕೊಂಡು ಬಿಟ್ಟಾಗ ನಾವು ಬೇಡ ಅಂತ ಹೇಳಿದ್ವ್ಯಾ? ಏ ಬರ್ರಿ ಸರ್, ನಾನು ವಿಡಿಯೋ ಕ್ಲಿಪ್ಪಿಂಗ್ ತೋರ್ಸ್ತೀನಿ ಬರ್ರಿ. ಅಯ್ಯ ಫೋಟೋಗಳು ತೋರ್ಸ್ತೀನಿ ಬರ್ರಿ, ಮೊನ್ನೆ ಮೊನ್ನೆ ಬಿಟ್ಟಿರಿ. ಹಾ ಮಹೇಶನ್ ಗಾಡಿಗೆ ಹಚ್ಚಿ ಕಳಿಸ್ತಿದ್ರಲ್ಲ, ನಾವೇನ್ ಬೇಡ ಅಂದ್ವ್ಯಾ? ಅಲ್ಲಲ್ಲ ಸರ್, ದಣಿ ನಾವು ದಣಿ ಅಲ್ಲ ಸರ್, ನೀವು ದಣಿಯವರು. ನಾನ್ ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ, ನಿಮ್ಮ ಫೋಟೋಗಳು ಇಟ್ಕೊಂಡು ನಿಮ್ಮ ಹಿಂಬಾಲಕರನ್ನು ಕಳ್ಸಿದ್ರು ನಾವೇನ್ ಬೇಡ ಅಂದಿಲ್ಲ. ಹಾ ಬರ್ರಿ, ನಾನು ಪ್ರೂವ್ ಮಾಡ್ತೀನಿ ಬರ್ರಿ, ತೋರಿಸ್ತೀನಿ, ವಿಡಿಯೋಗಳು ಇದಾವ. ಹಾ ಆಯ್ತು ಹೇಳ್ರಿ ಬರ್ರಿ. ಅದು ಹಂಗಿದ್ರೆ ಟ್ಯಾಂಕರ್ ಬಿಡಂಗಿಲ್ಲ ಅಂದ್ರೆ ನಾವು ಇಲ್ಲಿ ಸ್ಟ್ರೈಕ್ ಕುಂದಿರ್ತೀವಿ, ನಮ್ಮನ್ನ ಅರೆಸ್ಟ್ ಮಾಡಂಗಿದ್ರೆ ಮಾಡ್ರಿ ಎಲ್ಲಾರು ಅಷ್ಟೇ, ಇನ್ನೇನು ಮಾಡೋಕ್ಕಾಗಂಗಿಲ್ಲ. ಇಲ್ಲ ಏ ನಾನು ಅನ್ಕೊಂಡಿರ್ಲಿಲ್ಲ ಸರ್, ಎರಡು ಟ್ಯಾಂಕ್ ಅಲ್ಲ ಸರ್, ಎರಡು ಟ್ಯಾಂಕರ್ ನೀ ಅಲ್ಲ, ನಾನು ಪ್ಲೀಸ್ ನಾನು ಪ್ಲೀಸ್ ನನ್ನ ರಿಕ್ವೆಸ್ಟ್ ಈ ಹಾ ಬೆ- ಅಲ್ಲಲ್ಲ, ನೀವು ನೀವು ಟ್ಯಾಂಕರ್ಗೆ ನೀರು ಕೊಡ್ತೀರಾ ಇಲ್ಲ? ಇಲ್ಲ ವಾರ್ಡ್ನಲ್ಲಿ ನೀವು ಎಲ್ಲ ವಾರ್ಡಿಗೆ ಸಮಸ್ಯೆ ಬಗೆಹರಿಸ್ರಿ, ನಾವು ಟ್ಯಾಂಕರ್ ಕೊಡೋ ಅವಶ್ಯಕತೆನೇ ಇರಂಗಿಲ್ಲ. ಏನು ಆ ನಾನು ಮಾಡಿದ್ದ ಆಯ್ತು ಬರ್ರಿ ಸರ್. ಹ್ಮ್ ಆಯ್ತು, ನಾವು ಇಲ್ಲಿ ಬಂದು ಬರ್ತೀವಿ. ಆಯ್ತು, ನೀವೇ ಎಲ್ಲ ಈಗ ನೀವಂತೂ ಮಾಡ್ತಾ ಇದ್ದೀರಿ ಬಿಟ್ರಿ, ಭಾಳ ಚೆನ್ನಾಗಿ ಮಾಡ್ತಾ ಇದ್ದೀರಿ. ಹಾ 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 ಆಯ್ತು, ನಾವಂತೂ ಇಲ್ಲಿ ಕುಂದಿರ್ತೀವಿ ಸರ್. ಅದೇನು ನೀವು ಅಧಿಕಾರಿಗಳಿಗೆ ಏನು ಹೇಳ್ತೀರೋ ನೀವು ಹೇಳ್ರಿ, ನೀವು ನೀರುಗಳು ಬಿಡಬೇಕು ಸರ್. ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ. ನನಗೆ ಒಂದೇ ಬೇಜಾರು, ನೀವು ಹೆದರ್ಸೋದು ಗೆದರ್ಸೋದು ಅಂದ್ರೆ ನಾನು ಹೆದರ ಅಂತ ಮಗನೇ ಅಲ್ಲ ನಾನು. ನೀವು ಹೆದರ್ಸೋ ನೀವು ಹೆದರ್ಸ್ಬೇಡ್ರಿ ನಮ್ಮನ್ನ. ನೀವು ಸೀನಿಯರ್ ಇದ್ದೀರಿ, ನಿಮ್ಗೆ ಗೌರವ ಕೊಡ್ತೀವಿ. ಆ? ಆ, ನೀವು ಸೀನಿಯರ್ ಇದ್ದೀರಿ, ನೀವು ಗೌರವ ಕೊಡ್ತೀವಿ. ನೀವು ಹೆದರ್ಸೋದು ಗೆದರ್ಸೋದು ಅಂದ್ರೆ ನಮ್ಮ ಕೈಲಿ ಆಗಂಗಿಲ್ಲ ಅವೆಲ್ಲ. ನೋಡ್ರಿ ನೋಡ್ರಿ ಸರ್, ನಿಮ್ಮ ಅಧಿಕಾರಿಗಳು ಏನು ಹೇಳ್ತೀರೋ ಹೇಳ್ರಿ. ಇಲ್ಲ, ನಾವಂತೂ ನೀರು ನಿ- ನಿಂದ್ರಿಸ್ತೀವಿ ಸರ್. ನಾವು ಯಾವುದು ಹೊಸಪೇಟೆಗೆ ನೀರು ಬಿಡ್ಕೊಡ್ಸಂಗಿಲ್ಲ, ಯಥಾಸ್ಥಿತಿ ಬಂದ್ ಮಾಡ್ತೀವಿ, ಸ್ಟಾಪ್ ಮಾಡ್ತೀವಿ ನಾವು ನೀರು ಸ್ಟಾಪ್ ಮಾಡ್ತೀವಿ.
ಸ್ಟಾಪ್ ಮಾಡು, ಬಂದ್ ಮಾಡ್ತಾರೆ.
ನೀವು ಏನನ್ನ ಕೇಳಿದ್ರೆ ಎಮ್ ಎಲ್ ಎ ಅವರು ಖುದ್ದಾಗಿ ಬಂದ್ ಮಾಡು ಅಂತ ಹೇಳ್ಯಾರ ಅಂತ ಹೇಳ್ತೀವಿ ಅಷ್ಟೇ.
ಬ್ಯಾಡ ಅಂದಾರ, ನಾ ಅದಕ್ಕೆಲ್ಲ ಬಿಟ್ಟಲ್ಲ ಅಂತ ಹೇಳ್ಯಾರ.
ಏನು ಆಯ್ತು ಬರ್ರಲ್ಲ, ಬಂದು ಸ ಬಗೆಹರಿಸ್ರಿ. ಆಯ್ತು, ನಾನೇ ಮಾಡಿದ್ದು, ನಾನೇ ಹೊಸಪೇಟೆ ಕೆಟ್ಟಿಸಿರೋದು, ನೀವೇ ಚೆನ್ನಾಗಿ ಮಾಡ್ರಲ್ಲ ಬಂದು. ಹಾ ಮಾಡ್ರಿ ಮಾಡ್ರಿ, ನಾವು ಕುಂದಿರ್ತೀವಿ ಬರ್ರಿ. ನಾವಂತೂ ನೀರು ನಾವಂತೂ ನೀರು ಬಿಡು ಸರ್, ನಾವಂತೂ ನೀರು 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 ಸಪ್ಲೈ ಬಿಡಂಗಿಲ್ಲ ಸರ್ ನಾವು. ಹ್ಮ್, ಆಯ್ತು, ನೀವು ನೀವು ಏನು ಮಾಡ್ತೀರೋ ಮಾಡ್ರಿ ಸರ್. ನಮ್ಮ ಮೇಲೆ ನೀವು ನಿ- ಆ, ಆಯ್ತು, ನಾವು ಸ್ಟಾಪ್ ಮಾಡ್ತೀವಿ ಸರ್. ನೀವು ಅಲ್ಲಲ್ಲ ಪದ್ಧತಿ ಅಲ್ಲ, ನಿಮ್ದು ಪದ್ಧತಿ ಅಲ್ಲ. ಏ ಅಲ್ಲ ಸರ್, ಇದು ಇದೇನು ಡಿಕ್ಟೇಟರ್ಶಿಪ್ ಇದು ಸರ್? ಇದು ಡೆಮೋಕ್ರಸಿ ಸರ್. ನ್ಯಾಯ ಕೇಳೋದಕ್ಕೆ ಎಲ್ಲರಿಗೂ ಅಧಿಕಾರ ಐತೆ, ನ್ಯಾಯ ಕೇಳೋಕೆ ಅಧಿಕಾರ ಎಲ್ಲರಿಗೂ ಐತೆ.
ಅಯ್ಯೋ, ನೀವು ಇಂಟರ್ಫಿಯರ್ ಅಂದ್ರೆ ನಿಮ್ಮ ಇಂಟ್ರೆಸ್ಟ್ ಸರ್ ಅದು.